ಭಾರತ್ ಮಾತಾ ಕಿ! ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ. ಬಂಧುಗಳೇ, ಇವತ್ತ ಈ ಒಂದು ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಹೋರಾಟದ ನೇತೃತ್ವವನ್ನು ವಹಿಸಿದಂತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ಹಾಗೂ ಮಾಜಿ ಮುಖ್ಯಮಂತ್ರಿಗಳಾದಂತ ಬಸವರಾಜ ಬೊಮ್ಮಾಯಿ ಸಾಹೇಬ್ರೆ ಹಾಗೂ ನಮ್ಮ ಜಿಲ್ಲಾ ಅಧ್ಯಕ್ಷರಾದಂತ ವಿರೂಪಾಕ್ಷಣ್ಣ ಬಳ್ಳಾರಿ ಅವರೇ ಹಾಗೂ ಶಿವರಾಜಣ್ಣ ಸಜ್ಜನ್ರವರೇ ಹಾಗೂ ಎಲ್ಲ ನಮ್ಮ ಪಕ್ಷದ ಹಿರಿಯ ಮುಖಂಡರೇ, ನಾಯಕರೇ ಹಾಗೂ ದೇವದುರ್ಲಭ ಕಾರ್ಯಕರ್ತ ಬಂಧುಗಳೇ, ಇವತ್ತ ಕಾಂಗ್ರೆಸ್ ಸರ್ಕಾರ ಬಂದು ಇವತ್ತಿಗೆ ಮೂರನೇ ವರ್ಷ ಕಾಲಿಟ್ಟಿದೆ. ಆದ್ರೆ ಈವರೆಗೆ ಕೂಡ ಯಾವುದೇ ಒಂದು ಅಭಿವೃದ್ಧಿ ಕೆಲಸವನ್ನು ಮಾಡಿಲ್ಲ. ಬಟ್ ನಮ್ಮ ಸರ್ಕಾರ BS ಯಡಿಯೂರಪ್ಪನವರಿದ್ದಂತ ಸಂದರ್ಭದಲ್ಲಿ ಪ್ರಕೃತಿ ವಿಕೋಪ ಬಂತು. ಪ್ರಕೃತಿ ವಿಕೋಪ ಬಂದಂತ ಸಂದರ್ಭದಲ್ಲಿ 24 ಗಂಟೆ ಒಳಗೆ ವೈಮಾನಿಕ ಸಮೀಕ್ಷೆಯನ್ನು ಮಾಡಿ ಇಮಿಡಿಯೇಟ್ ಆಗಿ ಪರಿಹಾರವನ್ನು ಕೊಡುವಂತ ವ್ಯವಸ್ಥೆ ಮಾಡಿದ್ರು. ಅವತ್ತಿನ ಸಂದರ್ಭದಲ್ಲಿ ನಮ್ಮ ಬಸವರಾಜ ಬೊಮ್ಮಾಯಿ ಸಾಹೇಬರು ಗೃಹ ಮಂತ್ರಿಗಳಿದ್ರು. ಅವರು ಕೂಡ ಅದು ವಿಶೇಷವಾಗಿ ನಮ್ಮ ಹಾವೇರಿ ಜಿಲ್ಲೆಯಲ್ಲೇ ಪ್ರಕೃತಿ ವಿಕೋಪ ನಡೀತು. ಅಂತ ಸಂದರ್ಭದಲ್ಲಿ ಸಾಹೇಬರು ಕೂಡ ಮನೆ ಮನೆ ಹೊಕ್ಕು ಯಾರಿಗೆ ಏನ್ ಪರಿಹಾರ ಕೊಡ್ಬೇಕನ್ನುವಂತ ವ್ಯವಸ್ಥೆಯನ್ನು ಕೂಡ ಬಸವರಾಜ ಬೊಮ್ಮಾಯಿ ಸಾಹೇಬರು ಮಾಡಿದ್ರು. ಬಂಧುಗಳೇ, ಅವತ್ತ ಮನೆ ಹಾನಿ ಆದ್ರೆ 5 ಲಕ್ಷ ರೂಪಾಯಿ ಕೊಡುವಂತ ವ್ಯವಸ್ಥೆ ನಮ್ಮ ಭಾರತೀಯ ಜನತಾ ಪಕ್ಷ ಸರ್ಕಾರವು ಮಾಡಿತ್ತು. ಅದೇ ರೀತಿಯಾಗಿ ಭಾಗಶಃ ಹಾನಿಯಾಗಿದ್ರೆ 3 ಲಕ್ಷ ಕೊಡುವಂತ ವ್ಯವಸ್ಥೆಯನ್ನು ಮಾಡಿದ್ರು. ಆದ್ರೆ ಇವತ್ತ ಕಾಂಗ್ರೆಸ್ ಸರ್ಕಾರ ಕೇವಲ ಪೂರ್ಣ ಮಳೆ ಬಿದ್ರು ಕೂಡ 1,20,000 ಕೊಡುವಂತ ವ್ಯವಸ್ಥೆಯನ್ನು ಮಾಡಿದೆ. ಅದನ್ನು ಕೂಡ ಕೊಟ್ಟಿಲ್ಲ ಅಂತ ಹೇಳಕ್ ನಾ ಇಷ್ಟಪಡ್ತೀನಿ ಬಂಧುಗಳೇ. ಯಾಕಂದ್ರೆ ಮನೆ ಹಾನಿ ಇರ್ಬೋದು, ಬೆಳೆ ಹಾನಿ ಇರ್ಬೋದು. ಬೆಳೆ ಹಾನಿ ಕೂಡ ನಮ್ಮ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಪ್ರತಿ ಹೆಕ್ಟರ್ಗೆ as per the NDRF rules ಪ್ರಕಾರ 6,800 ರೂಪಾಯಿ ಇತ್ತು. 6,800 ಇದ್ರೆ ನಮ್ಮ ಸರ್ಕಾರ ಅದಕ್ಕೆ 10,000 ರೂಪಾಯಿಯನ್ನ ಜೋಡಣೆ ಮಾಡಿ 16,800 ರೂಪಾಯಿ ಕೊಡುವಂತ ವ್ಯವಸ್ಥೆಯನ್ನ ನಮ್ಮ ಸಾಹೇಬರ ಸರ್ಕಾರ ಮಾಡಿತ್ತು. ಅದೇ ರೀತಿಯಾಗಿ ಮತ್ತೆ ನೀರಾವರಿ ಕ್ಷೇತ್ರಕ್ಕೂ ಕೂಡ 16,800, 16,800. ಹಾಗಾಗಿ ಏನಂದ್ರೆ ಹತ್ತು ಏನು as per the NDRF norms ಏನಿದೆ ಅದಕ್ಕೆ 10,000 ರೂಪಾಯಿ ಹೆಚ್ಚುವರಿಯಾಗಿ ಕೊಟ್ಟಂತ ಸರ್ಕಾರ ಅದು ಯಾವ್ದಾದ್ರು ಇದ್ರೆ ಅದು ಭಾರತೀಯ ಜನತಾ ಪಕ್ಷದ ಸರ್ಕಾರ, BS ಯಡಿಯೂರಪ್ಪನವರ ಸರ್ಕಾರ ಹಾಗೂ ಬಸವರಾಜ ಬೊಮ್ಮಾಯಿ ಸಾಹೇಬ್ರ ಸರ್ಕಾರ. ಬಂಧುಗಳೇ, ಅದೇ ರೀತಿಯಾಗಿ ಇವತ್ತು ಕೂಡಲೇ ಸರ್ಕಾರ ರೈತರಿಗೆ ಪರಿಹಾರವನ್ನು ಕೊಡಬೇಕು, ಮನೆ ಕಳ್ಕೊಂಡಂತವ್ರಿಗೆ ಮನೆ ಪರಿಹಾರವನ್ನು ಕೊಡಬೇಕು, ಬೆಳೆ ಹಾನಿಯಾದಂತವ್ರಿಗೆ ಬೆಳೆ ಹಾನಿಯನ್ನು ಕೊಡ್ಬೇಕಂತ ಹೇಳಿ ಈ ಸಂದರ್ಭದಲ್ಲಿ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ನಮ್ಮ ಕಾರ್ಯಕರ್ತ ಬಂಧುಗಳಿಗೆ, ನಮ್ಮ ನಾಯಕರಿಗೆ ವಂದಿಸಿ ನನ್ನ ಮಾತನ್ನ ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.